ಫ್ರೆಂಡ್ಸ್, ಇದು ನನ್ನೂರು ಅಗಿಲೆ ಅಂತ. ಹಾಸನಿಂದ ಜಸ್ಟ್ 7ರಿಂದ 8 ಕಿಲೋಮೀಟರ್ ಆಗುತ್ತೆ. ನೋಡಿ, 8 ಗಂಟೆ ಸುಮಾರೀಗ. ಸೂರ್ಯ ಇನ್ನೂ ಹುಟ್ಟುತ್ತಾ ಇದ್ದಾನೆ. ಹಿಮ ನಾನು ಮುಂದೋ ಇಲ್ಲ ಸೂರ್ಯ ನಾನು ಮುಂದೋ ಅಂತ ಓಡೋಡಿ ಬರೋ ಥರ ಇದೆ ಇಬ್ರು. ಎಷ್ಟು ಖುಷಿ ಆಗುತ್ತೆ ನೋಡಿ. ಬೆಳಗ್ಗೆ ಈ ಒಂದು ಒಳ್ಳೆ ವೆದರು ಮತ್ತೆ ಸಿಗಲ್ಲ ಸಿಟಿಗಳೇ. ಬೆಂಗಳೂರಲ್ಲಿ ಇದ್ದು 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 ಬೇಜಾರಾದಾಗ ಒಂದು ದಿವಸ ಊರಿಗೆ ಬಂದರೆ ಎಷ್ಟು ಖುಷಿ ಅಲ್ವಾ? ಫ್ರೆಂಡ್ಸ್, ಬನ್ನಿ, ಎಲ್ಲರಿಗೂ ನಮ್ಮೂರ್ದೊಂದು ಸಣ್ಣ ಝಲಕ್ ತೋರಿಸ್ತೀನಿ. ಇದು ನಮ್ಮೂರು. ಹತ್ತತ್ರ ಒಂದು ಇಲ್ಲಿ ಸುತ್ತಮುತ್ತ ಒಂದು 10-12 ಕೆರೆ, ಊರಿಗೆ ಕೆರೆಗೆ ದೊಡ್ಡ ಕೆರೆ ಇದು. ದೊಡ್ಡ ಕೆರೆ ಅಂತಲೇ ಹೆಸರು, ಊರ ಅಗ್ಲೇ ದೊಡ್ಡ ಕೆರೆ ಅಂತಲೇ ಫೇಮಸ್ಸು. ಇಲ್ಲೆಲ್ಲ ನಾವು ಹುಟ್ಟಿ ಬೆಳೆದಿದ್ದು ಎಲ್ಲ ಇಲ್ಲೇನೆ. ತುಂಬ ಚೆನ್ನಾಗಿದೆ. ಮುಂಚೆ ಇಷ್ಟೊಂದು ಡೆವಲಪ್ಮೆಂಟ್ ಇರಲಿಲ್ಲ ಇಲ್ಲೆಲ್ಲ. ಕಣಗ್ಲು ಕಡ್ಡಿ ಅಂತ ಬರ್ತಿತ್ತು, ಬೇಲಿ ಅದೆಲ್ಲ ಇರ್ತಿತ್ತು. ನೋಡಿ, ನಮ್ಮೂರವರು ರಾಜಣ್ಣ ಅಂತ ಇಲ್ಲಿ ಭತ್ತ ಕುಯ್ತವ್ರೆ. ಝೂಮ್ ಮಾಡಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ಸೊ ಭತ್ತ ನಮ್ಮ ಕಡೆ ಜಾಸ್ತಿ ಬೆಳೀತಾರೆ, ಯಾಕೆಂದರೆ ಯಾವಾಗಲೂ ಕೆರೆ ತುಂಬಿರುತ್ತೆ. ಸೊ ನೀರಾವರಿ ಆದಮೇಲೆ ಎಲ್ಲ ಕಡೆ ನಾಲೆಗಳನ್ನ ಮಾಡಿದ್ದಾರೆ, ಕೆರೆ ಇದೆ. ಸೊ ಕೆರೆ ಯಾವಾಗಲೂ ವರ್ಷದ 365 ದಿವಸನೂ ತುಂಬಿರುತ್ತೆ ಹಿಂಗೇನೆ. ನಾವೀಗ ಬಂದಿರೋದು ಏರಿ ಮೇಲೆ ಬಂದ್ವಲ್ಲ, ಕೆರೆ ಏರಿ ನೋಡಿಕೊಂಡು. ಮೂರ್ ಮೇಲೆ ಸುಮಾರು ಊರುಗಳಿಗೆ ಹೋಗ್ಬೋದು. ಈ ಕಡೆ ಜಕ್ನಳ್ಳಿ, ಕಿತ್ತಾನೆ, ತುಂಬ ಊರುಗಳಿದೆ. ಇಷ್ಟು ವರ್ಷ ಆದರೂ ಯಾವುದೇ ಒಂದು ಕೆಟ್ಟ ಘಟನೆಗಳು ನಮ್ಮೂರ ಕೆರೆಯಲ್ಲಿ, ಕೆರೆ ಏರಿ ಮೇಲೆ ಆಗಿಲ್ಲ. ಅದಕ್ಕೆಲ್ಲ ಕಾರಣ ಇವತ್ತು ಅದನ್ನು ಕಾಯ್ತಿರೋದು ನಮ್ಮ ಕೆರೆ ಕೋಡಿಯಮ್ಮ ಅಂತ ಇದೆ. ಡೋರ್ ಬಾಗ್ಲು ಹಾಕಿದ್ದಾರೆ. ಇಲ್ಲಿ ವರ್ಷಕ್ಕೊಂದ್ಸತಿ ಉಪವಾರ ಅಂತ ಜಾತ್ರೆ ಮಾಡ್ತಾರೆ. 12 ವರ್ಷಕ್ಕೊಂದ್ಸತಿ ತೇರು ಬರುತ್ತೆ, ತೇರು ಮಾಡ್ತಾರೆ. ಇದು ಹೋದ ವರ್ಷ ತೇರೆಲ್ಲ ಮಾಡಿದ್ದಾರೆ. ಇವತ್ತು ಡೋರ್ ಹಾಕಿದ್ದಾರೆ, ಕ್ಲೋಸ್ ಮಾಡಿದ್ದಾರೆ. ಸಿಕ್ಕರೆ ಹಾಕ್ತೀನಿ ತೇರಿಂದು. 12-13 ವರ್ಷಕ್ಕೊಂದ್ಸತಿ ತೇರು ಮಾಡ್ತಾರೆ. ಚೆನ್ನಾಗಿದೆ. ಇದೇ ದೇವರು ಕುಡಿಸ್ಲಮ್ಮ ಮತ್ತು ಕೆರೆಕೋಡಿಯಮ್ಮ ಅಂತ. ಮುಂಚೆ ಏನಿರಲಿಲ್ಲ ಇಲ್ಲೆಲ್ಲ, ಅದೊಂದು ಚಿಕ್ಕ ಗುಡಿ ಇತ್ತು. ಈಗ ಒಂದು 2-3 ವರ್ಷದ ಮುಂಚೆ ಕಟ್ಟಿದ ಗುಡಿ ಇದು. ಚಿಕ್ಕ ಗುಡಿ ತುಂಬ. ಆ್ಯಕ್ಚುಲಿ ಏಳೂರು ಉಪಹಾರ ಬರುತ್ತೆ, ಊಟ ತರ್ತಾರೆ. ಸೊ ಮೂರು ಊರು ತೇರು ಬರುತ್ತೆ. ಅದರಲ್ಲಿ ನಮ್ಮದೇ, ನಮ್ಮೂರದೇ ದೊಡ್ಡ ತೇರು, ಐದು ಅಂತಸ್ತಿನ ತೇರು, ಚೆನ್ನಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ತೋರ್ಸೋದಿದೆ. ಅದಾದ್ಮೇಲೆ ನಮ್ಮೂರಲ್ಲೇ ಬೆಟ್ಟ ಇದೆ, ಕುಂತಿ ಗುಡ್ಡ ಅಂತ. ಕುಂತಿ ಇದೇ ಹೈವೇ ನೋಡಿ.
ನಾನು ಹಿಂದೆ ಕಾಣ್ತಿರೋದು, ಈ ಕಡೆ ಹೋದರೆ ಪಿರಿಯಾಪಟ್ಟಣ, ಈ ಕಡೆ ಬಂದರೆ ಹಾಸನಿಂದ ಬರುತ್ತೆ. ಇದೇ ಸ್ಟಾಪು, ಅದೇ ಶನೇಶ್ವರ ಟೆಂಪಲು, ಶನಿದೇವರ ದೇವಸ್ಥಾನ. ಇವಾಗೆಲ್ಲ ತುಂಬ ಚೇಂಜ್ ಆಗಿಬಿಟ್ಟಿದೆ ಹೈವೇ ಆದಮೇಲೆ. ತುಂಬ ಮರಗಳಿತ್ತು, ಏನಿಲ್ಲ ಎಲ್ಲ. ನಾವೇನು ಮಾವಿನ ಹಣ್ಣು, ನೇರಳೆ ಹಣ್ಣೆಲ್ಲ ತಿನ್ನಬೇಕು ಅಂದರೆ ಎಲ್ಲೋ ಆಚೆ ಹೋಗ್ಬೇಕಾಗಿರಲಿಲ್ಲ, ಎಲ್ಲ ರೋಡ್ ಪಕ್ಕ ಪಕ್ಕನೇ ಇತ್ತು. ಈ ಬಟ್ ಈಗ ಮರಗಳೇ ಇಲ್ಲ. ಡೆವಲಪ್ಮೆಂಟ್ ಅನ್ನೋ ಒಂದು ವಿಚಾರ ಇಟ್ಕೊಂಡು ತುಂಬ ಮರಗಳನ್ನ ಕಡಿತಾರೆ. ಕಡಿದ್ಮೇಲೆ ಅಷ್ಟೇ ಮರಗಳನ್ನ ಹಾಕ್ಲಿ, ಅದು ಮುಂದಿನ ಪೀಳಿಗೆಗೆ ಒಳ್ಳೆಯದು. ಸೊ ಇದೇ ಬಸ್ ಸ್ಟಾಪು, ಇದೇ bus stop. So next time ಬಂದರೆ ಪ್ಲೀಸ್ ಬನ್ನಿ. ಇದೇ ಗೊರೂರು ನಿಮಗೆ ಅಣೆಕಟ್ಟಿದೆಯಲ್ಲ ಗೊರೂರು ಡ್ಯಾಮು, ಡ್ಯಾಮ್ ಹೋಗೋ ದಾರಿಲಿ 6 ಕಿಲೋಮೀಟ್ರ್ ಆಗುತ್ತೆ, 6-7 ಕಿಲೋಮೀಟ್ರ್ ಆಗುತ್ತೆ. ಬನ್ನಿ ನೋಡಿ, ಖುಷಿ ಆಗಲಿ ನಿಮಗೂ. ಇದು ಸುಮಾರು ಒಂದು 150 ಎಕರೆ ಇದೆ ಬೆಟ್ಟ. ನಿಮ್ಗೆ ಆ ಕಡೆಯಿಂದ ತೋರಿಸ್ತೀನಿ ಇನ್ನೊಂದು ಸರ್ತಿ ನೋಡಿ. ಇದು ಕೆರೆ, ಬೆಟ್ಕಟ್ಟೆ ಅಂತ ಕರೀತಾರೆ ಇದನ್ನ, ಬೆಟ್ಕಟ್ಟೆ ಅಂತ. ಈ ಕಡೆ ಬಂದರೆ ಗದ್ದೆ ಬೈಲು. ಎಲ್ಲ ಕುಯ್ಲು ನೋಡಿ, ಕುಯ್ತಿದಾರಲ್ಲೆಲ್ಲ, ಕುಯ್ತಾ ಇದ್ದಾರೆ ಭತ್ತನ, ಗದ್ದೆ ಕುಯ್ತವ್ರೆ. ಸೊ ನಾವು ಭತ್ತ ಕುಯ್ಯೋದು ಅಂತ ಹೇಳಲ್ಲ, ಗದ್ದೆ ಕುಯ್ಯೋದು ಅಂತ. ಇದೇ ನನ್ನ ಊರಿಂದ ಒಂದು ಚಿಕ್ಕ ವಿಡಿಯೋ, ಚೆನ್ನಾಗಿದೆ ಸಾಲೆ. ನಿಮಗೆ ಅಲ್ಲೊಂದು ಗುಂಡ್ಕಲ್ ಥರ ಕಾಣಿಸ್ತಿದೆ ನೋಡಿ, ಇದು ಅದ್ರ ಕೆಳಗಡೆ ಒಬ್ಬ ಮನುಷ್ಯ ನುಸ್ತೋಗ್ಬೋದು. ಅದು ಮೂರೇ ಕಡೆ, ಮೂರೇ ಮೂರು ಎಡ್ಜಲ್ಲಿ ನಿಂತಿರೋದು, ಒಂದು ಎಡ್ಜಲ್ಲಿ ನಿಂತಿಲ್ಲ. ಸೊ ಇದ್ರದ್ದೊಂದು ಇತಿಹಾಸನೇ ಇದೆ. ಇದನ್ನ ಮುಂದೆ ಬರುವಂಥ ವಿಡಿಯೋದಲ್ಲಿ ಹೇಳ್ತೀನಿ. ಅದ್ರ ಒಳಗಡೆ ನುಸ್ತೋಗ್ಬೋದು, ಅದ್ರ ಕೆಳಗಡೆ ವಿಗ್ರಹಗಳಿದಾವೆ. ಅವಾಗಿನ ಕಾಲದಲ್ಲಿ ಕೆತ್ತಿದಾರೋ ಇಲ್ಲ ಅದೇ ಮೂಡಿದೆಯೋ ಗೊತ್ತಿಲ್ಲ, ಕೆಲಸ ಹೇಳ್ತಾರೆ. ಸೊ ಹೇಳ್ತೀನಿ ಮುಂದೆ ಬಂದಾಗ, ಅದ್ರ ಟೈಮ್ ಬಂದಾಗ ಅದನ್ನು ಹೇಳ್ತೀನಿ ನಿಮಗೆ. ಸೊ ಅಲ್ಲಿ ನೋಡಿ, ನಿಮಗೆ ನವಿಲ್ಗಳು ಕಾಣಿಸ್ತಾ, ಅಲ್ಲಿ ನೋಡಿ ನವಿಲ್ಗಳಿದೆ ಅಲ್ಲಿ ನೋಡಿ ಅಲ್ಲಿ.
ಹತ್ರ ಹಾಸನ ಕಾಣಿಸ್ತೀನಿ.
ನಾನು ಈಗ ಎಲ್ಲಿದ್ದೀನಿ ಅಂತಂದರೆ, ಆವಾಗಲೇ ಹೇಳಿದೆ ನಿಮಗೆ ನಾನು, ಮಿಲ್ಟ್ರಿ ಅವರು ಮತ್ತು ಪೊಲೀಸವರೆಲ್ಲ ಬಂದು ಶೂಟಿಂಗ್, ಫೈರಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ, ಅಲ್ಲಿದ್ದೀನಿ. ಸೊ ಈ ಕಡೆಯಿಂದ ಆ ಎಂಡಿಗೆ ನಿಮಗೆ ಕಲ್ಲೆಲ್ಲ ಕಾಣಿಸ್ತಿದ್ದಿಲ್ಲ, ಆ ಎಂಡಿಗೆ ಫೈರ್ ಮಾಡ್ತಾರೆ, ಅಲ್ಲಿ ಟಾರ್ಗೆಟ್ಗಳನ್ನ ಇಟ್ಕೋತಾರೆ. ಮತ್ತು ನಾವೆಲ್ಲ ಸುಮಾರು ಕ್ರಿಕೆಟ್ ಎಲ್ಲ ಆಡ್ತೀವಿ ಇಲ್ಲೇ. ನಮ್ಮೂರಿನ ಹುಡುಗರೆಲ್ಲ ಇಲ್ಲೇ ಕ್ರಿಕೆಟ್ ಎಲ್ಲ, ತುಂಬ ಜನ ಕ್ರಿಕೆಟ್ ಕಲ್ತಿರೋದು ಇಲ್ಲೇ, ಕ್ರಿಕೆಟ್ ಆಡ್ತೀವಿ. ನಿಮಗೆ ಅಲ್ಲಿ ಮಧ್ಯೆ ಕಾಣಿಸ್ತಿದೆಯಲ್ಲ, ಇಲ್ಲೇ ಕ್ರಿಕೆಟ್ ಎಲ್ಲ ಆಡ್ತೀವಿ. ಸೊ ಬೆಟ್ಟ ನೋಡಿ ಇಲ್ಲಿ, ಇದು ನಮ್ಮೂರ್ದು ಬೆಟ್ಟ, ದೇವಸ್ಥಾನ ಕಾಣಿಸ್ತಿದೆ ಮೇಲೆ. ಇದ್ರದ್ದೆಲ್ಲ ಒಂದು ಇತಿಹಾಸನೇ ಇದೆ. ನಾನು ಇದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಎಲ್ಲನೂ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋ ಅಂದರೆ ಮೇ ಬಿ ಇನ್ನು ಬರೋವಂಥ ಒಂದು ಫ್ಯೂಚರಲ್ಲಿ ಯಾವಾಗಾದರೂ ಟೈಮ್ ಸಿಕ್ಕಾಗ ಮಾಡ್ತೀನಿ. ಎಲ್ಲ ಹೇಳೋದು ನನಗೆ ಒಂಥರ ಖುಷಿ. ಸೊ ಇದ್ರ ಬಗ್ಗೆ ನಿಮಗೂ ಗೊತ್ತಾಗಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಏನು ಗೊತ್ತಾ, ಲೈಕ್ ಇಲ್ಲಿ ಹಾಸನಿಂದ ಜಸ್ಟು 6-7 ಕಿಲೋಮೀಟ್ರ್ ಆಗುತ್ತೆ ಅಷ್ಟು ಸಿಟಿಯಿಂದ. ಗೊರೂರು ರೋಡಲ್ಲಿ ನಮ್ಮ ಊರಿರೋದು ಅಖಿಲೇಶ್ ಶನೇಶ್ವರ ಟೆಂಪಲ್ ಅಂತ, ಶನಿದೇವರ ದೇವಸ್ಥಾನ ಅಂತಲೂ ಕರೀತಾರೆ. ಬಸ್ಸೆಲ್ಲ ಸ್ಟಾಪ್ ಕೊಡ್ತಾರೆ, ಬಸ್ ಸ್ಟಾಪ್ ಇದೆ. ಶನಿದೇವರ ದೇವಸ್ಥಾನ ಅಂತ ಹೇಳಿದ್ರೆ ಇದು ಹಾಸನಿಂದ ಪಿರಿಯಾಪಟ್ಟಣ ಹೋಗ್ಬೇಕಾದ್ರೆ Highway, Kerala highway, national highway, state highway, sorry, national highway ಅಲ್ಲ. ಸೊ ಕೇರಳಗೆ ಹೋಗ್ಬೇಕಾದ್ರೆ ಹಾಸನಿಂದ 8 ಕಿಲೋಮೀಟರ್ ಆಗುತ್ತೆ, ಕರೆಕ್ಟಾಗಿ 7ರಿಂದ 8 ಕಿಲೋಮೀಟರ್ ಆಗುತ್ತೆ. ಅಲ್ಲಿರೋದು ನಮ್ಮೂರು ಅಗಿಲೆ ಅಂತ. ಇಲ್ಲೆಲ್ಲ ಏನು ಗೊತ್ತಾ, ನಮ್ಮೂರು ಬೆಟ್ಟ ಇದೆ ನೋಡಿ, ಬೆಟ್ಟ ಕಾಣ್ತಿದೆ ನನ್ನ ಹಿಂದೆ. ಜಸ್ಟು ನಿಮ್ಗೇನಾದ್ರು ಪಿಕ್ನಿಕ್ ಟೈಪು ಒಂದು ದಿವಸ ಬಂದು ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂದರೆ ಇದು ಒಳ್ಳೆ ಒಂದು ಸ್ಪಾಟು. ಇಲ್ಲಿ ನೋಡಿ, ನಿಮಗೆ ಮಕ್ಕಳಿಗೆಲ್ಲ, ಮಕ್ಕಳು ಕರ್ಕೊಂಬಂದ್ರೆ ಆಟ ಆಡ್ಸೋಕೆ ಜಾಗ ಇದೆ, ಬೇಜಾನ್ ಜಾಗ ಇದೆ. ಇಲ್ಲಿ ಮುಂದೆ ಹೋದರೆ ಇಲ್ಲೇ ಕೆರೆ ಇದೆ, ಇದೇ ಕೆರೆ ಇದೆ ಇಲ್ಲಿ. ಇದು ನಮ್ಮದೇ ತೋಟ, ತೋಟದ ಮನೆ. ಅಲ್ಲಿ ಮನೆ ಕಾಣಿಸ್ತಿದೆ ನೋಡಿ, ಇದು ನಮ್ಮದೇ ಮನೆ, ತೋಟದ ಮನೆ ಇದು, ಇದೇ ತೋಟ. ಸೊ ಈ ಥರ ನಮ್ಮ ಅದು Hasana ಇದೆ, ಅದನ್ನ ಹೇಳ್ಬೇಕು. ಕುಂತಿ ಬೆಟ್ಟ ಅಂತ ಬರೀ ಮಂಡ್ಯದಲ್ಲೇ ಅಲ್ಲ, ಹಾಸನಲ್ಲೂ ಇದೆ ಕುಂತಿ ಬೆಟ್ಟ. ಅದು ನಮ್ಮೂರ್ದೆ, ಅಗಿಲಲ್ಲಿರೋ ಕುಂತಿ ಬೆಟ್ಟ. ಕುಂತಿ ಮತ್ತು ಭೀಮಂದು ದೇವಸ್ಥಾನ ಎಲ್ಲೂ ಇಲ್ಲ, ನಮ್ಮೂರಲ್ಲಿ ಮಾತ್ರ ಇದೆ. ಕುಂತಿ ಅಮ್ಮ ಅಲ್ಲಿ ಮೇಲೆ ಬೆಟ್ಟದ ಮೇಲೆ ಇರೋದು ಕುಂತಿ ಅಮ್ಮ. ಅಲ್ಲಿಂದ ಕೆಳಗಡೆ ನಿಮಗೆ ಈ ಜಾಗದಲ್ಲಿ ಹಿಂಗೆ ಡೌನಿಗೆ ಬಂದರೆ ಭೀಮರಾಯನ ಗುಡಿ ಇದೆ. ಪ್ರತಿ ವರ್ಷ ಜಾತ್ರೆ ಮಾಡ್ತಾರೆ, ಬೆಟ್ಟದ ಜಾತ್ರೆ ಅಂತ. ಇಲ್ಲಿ ಅನ್ನ ಎಡೆ ಇಕ್ತಾರೆ. ಇದೆಲ್ಲ ಒಂದು ಜಾತ್ರೆ ಮಾಡ್ತೀವಿ, ಪ್ರತಿ ವರ್ಷ ಜಾತ್ರೆ ಮಾಡ್ತೀವಿ. ಶನೇಶ್ವರ ದೇವಸ್ಥಾನದ್ದು, ಶನೇಶ್ವರಂದು ಜಾತ್ರೆ ಮಾಡ್ತೀವಿ, ಬೆಟ್ಟದ ಜಾತ್ರೆ ಮಾಡ್ತೀವಿ, ಬಂಡಿ ಹಬ್ಬ ಅಂತ ಮಾಡ್ತೀವಿ. ಸೊ ಈ ಥರ ನಮ್ಮೂರಲ್ಲಿ ಒಂದು ನಾಲ್ಕು, ದೊಡ್ಡ ಊರೇ ನಮ್ಮದು, ನಾಲ್ಕೈದು ಜಾತ್ರೆ ಮಾಡ್ತೀವಿ ವರ್ಷಕ್ಕೆ. ಹಾಸನಿಂದ ನಿಮ್ಗೆ ಏನಾದ್ರು ಒಂದು ದಿವಸ ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ನಮ್ಮೂರಿಗೆ ಬನ್ನಿ. ಬೆಟ್ಟ ಇದೆ, ಕೆರೆ, ಒಳ್ಳೆ ಒಂದು ಇಲ್ಲಿ ನೋಡಿ, ನನ್ನ ಹಿಂದೆ ಕಾಣ್ತಿರೋದೆಲ್ಲ ನಿಮಗೆ ಬೆಟ್ಟ ಇಳ್ಕೊಂಡು ಬಂದರೆ ಊಟ ಮಾಡಿಕೊಂಡು, ಮಕ್ಕಳೆಲ್ಲ ಇದ್ದರೆ ಆಟ ಆಡಿಕೊಂಡು ಹೋಗೋಕೆ ಒಳ್ಳೆ ಒಂದು ಒನ್ ಡೇ ಪಿಕ್ನಿಕ್ ಸ್ಪಾಟು. ಆರಾಮಾಗಿ ನಿಮಗೆ ಬೆಟ್ಟಕ್ಕೆ ಹೋದರೆ ಅಲ್ಲಿ ಕಲ್ರೆಜ್ಜೆಗಳಿದ್ದಾವೆ. ಭೀಮಾ ಮತ್ತು ಅಂದರೆ ಲೈಕ್ ಕುಂತಿ ಹೇಳ್ತಾರಂತೆ ಭೀಮಂಗೆ, ಅಡುಗೆ ಮಾಡಲಿಕ್ಕೆ ಖಾರ ರುಬ್ಬಬೇಕಾದಾಗ ಕಲ್ ತರೋಗು ಅಂತ. ಆ ಕಲ್ಲನ್ನ ಎಸಿತಾರೆ ಯಾರು, ಕುಂತಿ, ಇದ್ರಲ್ಲಿ ಖಾರ ಇರೋಕ್ಕಾಗಲ್ಲ ಅಂತ. ಅದು ಎಷ್ಟು ದೊಡ್ಡದಾಗಿದೆ ಇವತ್ತು, ಅಲ್ಲಿ ನುಸಿಬೋದು, ಜಲದ ಗುಂಡಿ ಏನೇನೋ ಇದೆ ಬೆಟ್ಟದಲ್ಲಿ, ತೋರಿಸ್ತೀನಿ. ಅದಕ್ಕೊಂದು ಒಂದು ದಿವಸ ಬೇಕು ಫುಲ್ ವಿಡಿಯೋ ಮಾಡೋಕ್ಕೆ. ಸೊ ಅದು ನಿಮಗೆ ಮುಂದೆ ಯಾವಾಗಲಾದ್ರೂ ಒಂದ್ಸತಿ ತೋರಿಸ್ತೀನಿ. ಇದಾಗಿತ್ತು ಇವತ್ತಿನ ನನ್ನೂರು, ನಮ್ಮೂರಲ್ಲಿ ಒಂದಿನ. ನನಗೆ ಖುಷಿ ಆಗುತ್ತೆ. ಇನ್ನು ನನಗೆ ಏನೇನಿದೆ ನಮ್ಮೂರಲ್ಲಿ, ನಮ್ಮೂರು ಸುತ್ತಮುತ್ತ ಏನಿದೆ, Hassan ಸುತ್ತಮುತ್ತ ಏನಿದೆ, ಇನ್ನು ಬರೋ ಮುಂದಿನ ವೀಡಿಯೋಗಳಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಸಂಚಿಕೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you, signing off, Guruprasad.